So welcome back to my new vlog guys. ಇವತ್ತಿನ ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನನ್ನ ಫ್ರೆಂಡ್ಸಿಗೆ ಇವತ್ತು prank ಮಾಡೋಣ ಅಂತ ಹೊರಟಿದ್ದೀನಿ. ಸೊ ಯಾವ ಥರ prank ಮಾಡೋದು ಅಂತ ತುಂಬ ಯೋಚನೆ ಮಾಡಿದ್ಮೇಲೆ ಅನಿಸ್ತು, ಸುಮ್ಮನೆ ಏನಾದರೂ ಒಂದು ಎಲ್ಲ ಈಚೆ ಕರೆದಿದ್ದಾರೆ ಇವತ್ತು. ಆ್ಯಕ್ಚುಲಿ ಏನೋ ಬಟ್ಟೆ ಏನೋ ತೊಗೊಂಬರ್ಬೇಕು ಬಾ ಹೋಗೋಣ ಅಂತ ಅಂದ್ಬಿಟ್ಟು ಕರೆದಿದ್ದಾರೆ. ಸೊ ಇವತ್ತು ಹೋಗ್ತಾ ಹಾಗೆ ಒಂದು ಬಿಸ್ಕೆಟ್ಟಿಗೆ ಪೇಸ್ಟ್ನ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸೋ ಪ್ರಯತ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಆಲ್ಮೋಸ್ಟ್ ಎರಡು ಪ್ರ್ಯಾಂಕ್ನ ಇಟ್ಕೊಂಡಿದ್ದೀನಿ ಇವತ್ತು. ಸೊ ಒಂದು ಬಿಸ್ಕೆಟ್ ಪ್ರ್ಯಾಂಕು ಮತ್ತು ಅಲ್ಲಿಂದ ಮುಗಿಸ್ಕೊಂಡು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಒಂದು ವಾಟರ್ ಬಲೂನ್ prank ಮಾಡ್ಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಲೈಕ್ ಡೋರ್ ಹತ್ರ ವಾಟರ್ ಬಲೂನ್ ಹೊಡಿಯೋದು. ನೋಡೋಣ, ಎರಡರಲ್ಲಿ ಒಂದು ವರ್ಕ್ ಆಗಲೇಬೇಕು. ನೋಡೋಣ ಯಾವ್ದು ಪಾಸ್ ಆಗುತ್ತೆ ಯಾವುದು ಫೇಲ್ ಆಗುತ್ತೆ ಅಂತ ನೋಡೋಣ ಬನ್ನಿ.
ಏನು ಇಸ್ಕೊಳ್ಳೋದು? ಕ್ರೀಮ್ ಬಿಸ್ಕೆಟ್, ಕ್ರೀಮ್ ಬಿಸ್ಕೆಟಲ್ಲಿದೆ ಗೈಸ್. ಬೇಗ ಇಸ್ಕೊಬೇಕು, ಹುಡುಗರು ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಹಾಂ, ಓರಿಯೋನೇ ಬೆಸ್ಟ್ ಅನ್ಸುತ್ತೆ, ಯಾಕಂದರೆ ವೈಟ್ ಕಲರ್ ಪೇಸ್ಟ್ ಹಾಕ್ತೀನಲ್ಲ, ಸೊ Oreo best. ಒಂದೇ ಸಾಕಾ? ಎರಡು ಇಸ್ಕೊಂಬಿಡೋಣ. ವೈಟ್ ಬಿಸ್ಕೆಟ್ ಆಯ್ತು ಎರಡು. ನೆಕ್ಸ್ಟ್ ಏನು ಇಸ್ಕೊಬೇಕೋ ಗೊತ್ತಿಲ್ಲ. ಇಸ್ಕೊ ತೊಗೊಳೋಣಲ್ಲ, ಹೆಂಗಿದ್ರು ಹಾಳು ಮಾಡೋಕ್ಕೆ ತೊಗೊತಾ ಇರೋದು, ಯಾವ್ದು ತೊಗೊಂಡ್ರೇನು?
ಓಕೆ ಸರ್, ಒಂದು ನಾಳೆ ಬೆಳಿಗ್ಗೆ ಒಂದು ಮೆಸೇಜ್ ಹಾಕ್ಬಿಡಿ.
ಆಲ್ರೆಡಿ ಫೋನ್ ಬಂತು. ಒಂದು Colgate white colour 10 rupees ಅಲ್ಲ ಅದು?
ನಾನು ಕಾಣಿಸ್ತೀನಿ ಅಲ್ಲಿ, ಅದರಲ್ಲಿ ಇರ್ತೀನಿ ನಾನು, ಏನು ತೊಂದರೆ ಇಲ್ಲ. ಹತ್ರ ಇಟ್ಕೊಂಡು ಸ್ಮೆಲ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಸುಮ್ಮನೆ ಹಂಗೆ ಬಾಯಿಗೆ ಹಾಕೊಂಡ್ರೆ ಗೊತ್ತಾಗಲ್ಲ. ನೋಡೋಣ ಏನಾಗುತ್ತೆ. ನನಗೆ ಅಂತ ಒಂದೇ ಒಂದು ಕ್ರೀಮ್ ಬಿಸ್ಕೆಟ್ ಇಟ್ಕೊಂಡಿದ್ದೀನಿ ಅವ್ರ ಮುಂದೆ ತಿನ್ನೋಕ್ಕೆ.
ಸೊ ಗೈಸ್, ಇವಾಗೆಲ್ಲ ಆಲ್ ಸೆಟ್ ಆಗಿದೆ. ಇದ್ಯಾಕೋ ಒಂಚೂರು ಡೌಟ್ ಬರೋ ಥರ ಕಾಣಿಸ್ತಾ, ಏನು ಮಾಡೋದು? ಹಿಂಗೆ ಹೋದರೆ ನಾನೇ prank ಆಗೋಯ್ತೀನಿ. ಡೌಟ್ ಬರೋದು ಫಿಕ್ಸು.
ಎಲ್ಲಿದ್ಯಾ?
ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಒಂದು 5 ನಿಮಿಷ.
ಇಲ್ಲ, ಇನ್ನೂ ಎಷ್ಟೊತ್ತು?
ಲೋ, ನಮ್ಮ ಮನೇಲಿ ಅಂಗಡಿ ಕಳ್ಸಿದ್ರು ಕಣೋ.
ಅವಾಗಲೇ ಹೋಗಿ ಬಂದಲ್ಲ.
ಹಾಂ, ಬಂದು ಇವಾಗ ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸರಿ, ಬೇಗ ಬಾರಪ್ಪ.
ಅರ್ಜೆಂಟಾಗಿ ಕರೀರಿ, ಪೇಸ್ಟ್ ತಿನ್ನಿ.
<laughs> ನಮ್ಮ ಅಮ್ಮ ಹೇಳ್ತಾರೆ ನೋಡ್ರಿ, ಪೇಸ್ಟ್ ತಿನ್ನಕ್ಕೆ ಅರ್ಜೆಂಟಾಗಿ ಕರಿತಾವ್ರು ಹೋಗು ಅಂತ. ಸರಿ ಆಯ್ತು ಮಾ, ಬಾಯ್.
All set. Hello
ಎಲ್ಲಿದ್ಯಾ?
Low, ಬಂದೈತ್ ಕಣೋ ನಾನು. ಎಲ್ಲೋ ಇದ್ದೀರಾ?
ಟಿಫನ್ ಮಾಡಕ್ ಬಂದೇವಿ, ಅದಕ್ಕೆ ಫೋನ್ ಮಾಡಿ. ಟಿಫನ್ ಮಾಡ ನೀನು?
ಇಲ್ಲ, ಎಲ್ಲಿದ್ದೀರಾ?
ಅದೇ ಬರ್ತಾ ಇದೀವಿ ತಡಿ ಅಂದೆ.
ತಿಂದ್ರಾ?
ಹಾ.
ಬಾ ಬಾ, ಬೇಗ ಬಾ, ಫಸ್ಟ್ ಹೋಗೋಣ.
ಹೋಗೋಣ, ಬೇಡ ತಿನ್ನೋದು.
ಹಾ, ನನಗೇನು ಹೊಟ್ಟೆ ಹಸಿತಲ್ಲ, ಬಾ ಬಾ.
ಹಾ, ಬಿಡು ಹಂಗ.
ಆಯ್ತು, ಮಾಮೂಲಿ ಗೊತ್ತು ತಾನೆ ಇಲ್ಲಿ ಕಟ್ಟೆ ಮೂಟಾಗ್ಲೆ. ಕಾಯುತ್ತೀನಿ ಕೊನೆವರೆಗೂ, ಕೋಲ್ಗೇಟ್ ಬಿಸ್ಕೆಟ್ಸ್ ತಿನ್ಸೋವರೆಗೂ. ಆ ಬಿಸ್ಕೆಟ್ ಜೊತೆ ಈ ಬಿಸ್ಕೆಟ್ ಮಿಕ್ಸ್ ಮಾಡ್ಬಿಟ್ಟು ಇದಕ್ಕೊಂಚೂರು ಚೂರು ಪೇಸ್ಟ್ ಆಗ್ಬಿಟ್ಟೈತೆ ಬಾಸು. ಆದ್ರೂ ಏನು ಮಾಡೋಕ್ಕಾಗಲ್ಲ. ಬಂದ್ರು ಬಂದ್ರು ನನ್ನ ಮಕ್ಳ, ನೀವು ಮಾತ್ರ ಟಿಫನ್ ಮಾಡ್ಕೊಂಡ್ ಬಂದ್ಬಿಟ್ರಿ,
ಆಯ್ತಾಯ್ತು ಬಾ. ನಾ ಈಗ ಬರೋದ್ ಲೇಟ್ ಆಯ್ತದೆ ಅಂತ ಬಂದಿದ್ ನಾವು. ನಾ ಫೋನ್ ಮಾಡಿದ್ ಎಷ್ಟ ನಿಂಗೆ? 5 ನಿಮಿಷ ಕಾಲ್ ಗಂಟೆ ಅಂದ್ಬಿಟ್ಟು ಅರ್ಧ ಗಂಟೆ ಕಾಯ್ತಿದ್ಯಾ ಇಲ್ಲೇನೆ.
ಬಿಸ್ಕೆಟ್ ತಿನ್ನೋ ಪರಿಸ್ಥಿತಿ ಬಸ್ಬಿಟ್ರಿ.
ಬಾ ಆಯ್ತು, ಫಸ್ಟ್ ಬಾ.
ಆಯ್ತು ಆಯ್ತು, ಬೇಗ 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 ಬೇಗ, ಟೈಮ್ ಇಲ್ಲ.
ಇದ್ರಲ್ಲೇ ಹೋಗೋದು.
ಏ ಯಾಕೊಂಡ್ ಬೇಗ ತಿನ್ನೋ,
ಪೇಸ್ಟ್ ವಾಸನೆ ಬತ್ತೈತೆ, ಪೇಸ್ಟ್ ವಾಸನೆ ಬತ್ತೈತೆ.
ಬೇಗ ತಿನ್ನೋ. ಯಾಕೋ ಎಲ್ಲ
ನನಗೆ ಗೊತ್ತು ವಾಸನೆ ಬತ್ತೈತೆ ಕಣ, ಪೇಸ್ಟ್ ವಾಸನೆ.
ವಾಸನೆ ಬರ್ತೈತೆ, ವಾಸನೆ ಬರ್ತೈತೆ.
ಅವನಿಗಾರ ತಿನ್ಸ್ತಾ ಇದ್ದಾನೆ. ತಿನ್ನೋ ಮಚ್ಚ, ಹೋಗ್ಲಿ, ಚೂ ತಿನ್ನೋ.
ವಿಡಿಯೋ ಪಾಪ ತಿನ್ಬಿಡೋಕಿತ್ತು ಕಣ.
ನೋಡಿ, ಪಾಪ ತಿನ್ಬಿಡ್ಬೇಕಿತ್ತಂತೆ. ತಿನ್ನೋ, ಐದು ಹೋಗ್ಲಿ ಇವಾಗ.
ಬೇಡ ಗುರು, ಗೊತ್ತಾದ್ಮೇಲೆ ತಿಂದಿ.
10 ವಾರ
ಎಲ್ಲ ಅದೇನು ಯಾವ್ದ್ರ ಒಂದು ಕಾಲ ಹಾಕೋ ಬರ್ಬೇಕಲ್ವೇನಲ್ಲಿ?
ನಾನೇ prank ಆಗೋದೆ. ನಾವು ಒಂದು ಕರ್ಕೊಂಡ್ ಬಂದಿದ್ ನಾನ್ ತಿಂದೆ ಕಣೋ.
ಇದನ್ ಮಾಡಕ್ಕೆ ಹೋಗಿದ್ದ.
ತಗೋ ಹೋಗ್ಲಿ, ಏನ್ ಮಾಡೋದು, ವೇಸ್ಟ್ ಆಗೋಯ್ತಲ್ಲ, ನಾನೇ prank ಆಗೋದ್ನಲ್ಲ ಇವಾಗ.
ಓ, ಇದ್ನ ಮಾಡ್ಕೊಂಡ್ ಕೂತಿದ್ದ. ಪ್ಲೀಸ್ ಹಾಕೋ ಇದ್ನಲ್ಲಿ.
ಇದನ್ನ ಹಾಕಲ್ಲ, ಈ ವಿಡಿಯೋನೇ ಡಿಲೀಟ್ ಮಾಡ್ಬಿಡ್ತೀನಿ ನಾನು. ಹೊಸ್ದಾಗ್ prank ಮಾಡ್ತೀನಿ, ನೀವು ಹೊಸ್ದಾಗ್ ತಿನ್ರಿ ಇವಾಗ.
ಬಾ ಬಾ, ಹತ್ತು ಬಾ ಆಯ್ತು.
ಹಾಕ್ತೆ ಕಣೋ.
ನಾನು ಏನೋ ಪೇಸ್ಟ್ ವಾಸನೆ ಬತ್ತೈತಲ್ಲ ಇದು.
ನಾನು ಅಲ್ಲೂ ಜಿರೋದು ಹಂಗೆ ಬಂದ್ಬಿಟ್ಟ, ನಾನು ತೊಳ್ಕೊಂಡು
ಆದ್ರೂ ತಿನ್ಬೇಕು ತಾನೇ ಇಷ್ಟ. ಸುಮ್ನೆ ಆದ್ರೂ ಇದ್ರೆ ಅವನ್ಗಾರ ತಿನ್ಸ್ತಾ ಇದ್ದೆ, ಸೀದಾ ಬಾಯೊಳಗೆ ಇಡ್ತಾ ಇದ್ದೆ ಅವನಿಗೆ.
ನನಗೂ ವಾಸನೆ ಬಂತು.
ಹೌದಾ? ಮೋಸ್ಟ್ಲಿ ಜಾಸ್ತಿ ಹಾಕ್ಬಿಟ್ಟಿದೀನಿ ಅನ್ಸುತ್ತೆ. ಅದ್ ನೋಡಿ ಇಲ್ಲಿ ಹೆಂಗ್ ಆಗೋಗ್ಬಿಟ್ಟೈತೆ.
ಎಲ್ಲ ಸೋರ್ತೈತ. ಬಾರೋ ಬಾರೋ.
ಏನ್ ಮಾಡೋದು ಇವಾಗ?
ಅಯ್ಯೋ, ಅಲ್ಲಿ ಇಕ್ಬಿಟ್ ಬಾರ ಇದು ಅಂಕಲ್.
ಅಯ್ಯ ಇಲ್ಲ, ಇದು ಯಾರಿಗಾನ ತಿನ್ಸ್ಲೇಬೇಕು ನಾನು. ತಿನ್ಸೇ ತಿನ್ಸ್ತೀನಿ, ಓ ತಿನ್ಸೇ ತಿನ್ಸ್ತೀನಿ.
ಅಯ್ಯೋ, ಅಂಕಲ್ ಕೊಡ, ಅಂಕಲ್ ದಾಡಿ, ಅಂಕಲ್ ಕೊಡ, ಅಂಕಲ್ ದಾಡಿ.
ಓ ಮಕ್ ಮಕ್ಕದ ಮೇಲೆ ಹೊಡಿತಾರ ಮೇಲೆ. ಇಲ್ಲಿಂದ ಮುಗಿಸ್ಕೊಂಡು ಅದೆಲ್ಲೋ ಏನೋ ಆಫರ್ ಇದೆಯಂತೆ, ಅದು ಯಾವ್ದೋ ಶಾಪಲ್ಲಿ JP ನಗರದಲ್ಲಿ ಏನೋ 300 ರುಪೀಸ್ ಯಾವ ಬಟ್ಟೆ ಆದ್ರೂ ತಗೊಳ್ಳಿ, ಜಾಕೆಟ್ ಆದ್ರೂ ತಗೊಳ್ಳಿ, ಶೂ ಆದ್ರೂ ತಗೊಳ್ಳಿ ಅಂತ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ. ಇಲ್ಲಿಗೇನೋ ಬಂದ್ವಿ, ನೋಡಿದ್ರೆ ಫುಲ್ ಜನ ಸಾಗರ ಇದಾರೆ, ಫುಲ್ ಜನ ಸಾಗರ. ಇನ್ನ ಮೇಲೆ ಇದೆ, ಮೇಲೆ ಏನಿದೆ ನೋಡೋಣ. ನನ್ ಮಕ್ಳು ನವೀನ್, ಏನಾರ ಸಿಗುತ್ತೆ ಅಂತ ಅನ್ಸ್ತಾ ಇದೆಯಾ?
ಇಲ್ಲ ಇಲ್ಲಪ್ಪ.
ಸಿಗ್ತಾರ ನೋಡು ಜನಗಳು. ಹೆಣ್ಮಕ್ಳು ಸೆಕ್ಷನ್ ಬಂದವ್ರೆ, ಹೆಣ್ಮಕ್ಳು ಸೆಕ್ಷನ್ಗೆ ಏನ್ ಸಿಗುತ್ತೆ ನಿಮ್ಗೆ ಹೆಣ್ಮಕ್ಳು ಸೆಕ್ಷನ್ ಅಲ್ಲಿ? ನಡೀರೋ ಆ ಕಡೆ. ಓ, ಏನು ಸಿಕ್ಕಿಲ್ಲ.
ನಿನ್ನೆ ಬಂದಿದ್ದು ಇವತ್ತು ಬಂದಿದ್ದು ಎಲ್ಲ ವೇಸ್ಟ್.
ನೆನ್ನೆ ಬಂದಿದ್ದು ಇವತ್ ಬಂದಿದ್ದು ಎಲ್ಲ ವೇಸ್ಟ್. ನಾನಂತೂ ತಗೊಳಕ್ ಬಂದಿಲ್ಲ, ಸುಮ್ನೆ ನೋಡಕಂತ ಬಂದೆ. ನೋಡ್ಕೊಂಡು ಹೋಯ್ತಾ ಇದ್ದೀನಿ ಇರೋ ಜನ ಜಾತ್ರೆನಾ. ಆ prank ಅಂತೂ ಫೇಲ್ ಆಗೋಯ್ತು. ಇವಾಗ ನಾನು ಮನೆಗೆ ಬೇಗ ಬಂದ್ಬಿಟ್ಟೆ. ಬಲೂನ್ನ ಬ್ಲಾಸ್ಟ್ ಮಾಡ್ಬೇಕಂತಿದ್ದೀನಿ ಡೋರಲ್ಲೇನೆ. ಇದಂತೂ ಸಕ್ಸಸ್ ಆಗಲೇಬೇಕು. ನೀರು ತುಂಬಿಸೋಣ, ನೀರು ತುಂಬಿಸೋಣ ಬಿಡ. ಗೈಸ್, ಬಲೂನ್ ಅಂತೂ ರೆಡಿ ಆಯಿತು. ಇವಾಗ ಅವ್ರು ಬರಬೇಕು, ನಾನು ಹೊಡಿಬೇಕು ಅಷ್ಟೆ. ನಮ್ಮಮ್ಮ ಪಿನ್ನು ಕೊಟ್ಟವ್ರೆ, ಪಿನ್ನು ರೆಡಿ ಐತೆ, ಎಲ್ಲ ರೆಡಿ ಐತೆ. ಅವ್ರು ಬರೋದು ನಾನು ಹೊಡಿಯೋದು ಅಷ್ಟೇ ಬಾಕಿ. ಬಂದ್ರು ಗೈಸ್, ಬಂದರು. ಬಾರ ಓಪನ್ ಐತೆ. ಹೆಲ್ಮೆಟ್ ಇದ್ರು ಬಿತ್ತಾ ನಿಶ್ಚಯ ಮಿಸ್ ಆಗೋದಾ?
ಹುಷಾರು ಗುರು.
ನಿಶ್ಚಯ ಮಿಸ್ ಆಗೋದಾ? ಒಬ್ಬನ ಮೇಲೆ ಆಯ್ತು, ಇನ್ನೊಂದ್ ಮಗ ಮಿಸ್ ಆಗೋದ, ಇನ್ನೊಂದ್ ಮಗ ಮಿಸ್ ಆಗೋದ.
ಏ ಅದಾಕ ಪೇಸ್ಟ್ ಇದ್ರೆ ಹಾಕಲೇ, ಪೇಸ್ಟ್ ಇದಾಕ, ನಿನ್ ಗಂಡಸೇ ಆಗಿರೋ ಪೇಸ್ಟ್.
prank ಮಾಡೋಕ್ಕಾಗಲ್ಲ ನನ್ನ ಕೈಲಿ. ಇವಾಗ ನೋಡ್ರಿ ಮಾಡ್ತೀನಿ. ಪುಡಿ ಎಲ್ಲ ಕಣೋ, ಯಾವ ನಾನೇನು ಹಾಕಿ ಕಾಫಿ ಪುಡಿಲಿ.
ಹುಣ್ಸೆ ಹಣ್ಣು ಸೋಯಾ ಸಾಸ್ ಹಾಕಿರೋದು ನಾನು.
ಅದೇ ಏನೋ ಸ್ಮೆಲ್ ಬರೈತೆ. ಲೇ ಅಪ್ಪಿ ತಗೋ ಇವೆಲ್ಲ
ಸೋಯಾ ಸಾಸ್
ಏನ್ ಮಕ್ಳ ನೀವೆಲ್ಲ?
ಹತ್ರ ಚಿಕ್ಕ ಹುಡುಗರ ಹತ್ರ ಇಟ್ಕೊ ಹೋಗಿ ಇವನ್ನೆಲ್ಲ.
ಮಿಸ್ಟೇಕ್.
ಲೇ ಎಲ್ಲ ಹಾಳು ಮಾಡಿದೆ ನೀನು. ಮುಚ್ಕೊಂಡ್ ಕುತ್ಕೊಂಡಿದ್ರೆ ಅವ್ನು ಕೊಡ್ತಾ ಇದ್ದೆ, ಕುಡಿತಾ ಇದ್ದ.
ಅದ್ ನೋಡ ಒಂದ್ ಸೆಕೆಂಡ್ ಇನ್ಸ್ಟಾ ಮಾಡ್ತಿದ್ದಾನಲ್ಲ.
ಅದ್ ಕಲರ್ ನೋಡಿದ್ರೆ ಗೊತ್ತಾಯ್ತೈತೆ ಅದು.
ನೀನ್ ಸುಮ್ನೆ ಕುತ್ಕೊಂಡಿದ್ರೆ ಆಗಿರ್ತಾ ಇತ್ತು.
50 ರೂಪಾಯಿ ಅಷ್ಟೇನಾ?
ಅವ್ನ್ ಕೊಡ್ತಾ ಇದ್ದೆ ಅವ್ನ ಕೈಗೆ, ಹಿಂಗ ಅವ್ನ ಅವಲೇ ಕೇಳಿದ್ದ.
ನೋಡ ಆಯ್ತು ಹಂಗಾದ್ರೆ.
ನವೀನ್ ಎಲ್ಲ ಬಕ್ರ ಮಾಡ್ತಾರೆ.
ನನ್ನ ಫೋನಲ್ಲಿ ಮಾತಾಡ್ತಾ ಇದ್ದೀನಿ ಇಲ್ಲಿ ಅಂತ ಬಕ್ರ ಮಾಡ್ತವ್ರೆ ಎಲ್ಲಾರು. ಮಾಡ್ಬೋದು ಏನಾದ್ರು ಬರುತ್ತಾ?
ಕುಡಿಯೋ ಹೋಗ್ಲಿ ಒಂಚೂರ್ಲೇ, ಚೆನ್ನಾಗೈತೆ.
ಅಲ್ಲ ಬರುತ್ತಾ ಅಂತ ಅದೇ ಕೇಳ್ತಾರೆ ಆರ್ಡರ್ ಮಾಡಿದ್ರೆ.
ಸ್ಮೆಲ್ ಚೆನ್ನಾಗೈತೆ ಅಷ್ಟೇ,
ಕುಡಿ, ಚೆನ್ನಾಗಿರುತ್ತೆ, ಏನಾಗಲ್ಲ.
ಟೇಸ್ಟ್ ಚೆನ್ನಾಗಿರಲ್ಲ ಗೊತ್ತು ನನಗೆ.
50 ರೂಪಾಯಿ ಫ್ರೀ ಆಗಿ ಬರುತ್ತಾ?
ತಗೋ ಕುಡಿ ನೀನೆ.
ಡಬ್ಬ ನನ್ನ ಮಗ.
ಏನಾದ್ರು ಮಾಡಂಗ.